ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ ಹದಿನಾರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಸೀಮೋನ್ ಪೇತ್ರನು ಹೀಗೆ ಪ್ರತ್ಯುತ್ತರ ನೀಡುತ್ತಾ ಇದ್ದಾನೆ, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನೆಂದು. ಗ್ರೀಕ್ ಭಾಷೆಯಲ್ಲಿ ದೇವಕುಮಾರನೆನ್ನುವಾಗ ಯುಎಸ್ ತೋಥಿಯೋ ಎಂದು ಭಾಷಾಂತರಿಸಲಾಗಿದೆ. ಇಯೋಸ್ ಅನ್ನುವಾಗ ಮಗನು, ಥಿಯೋ ಅನ್ನುವಾಗ ದೇವರಿಂದ ಎಂದು ಅರ್ಥ. ಹೊಸ ಒಡಂಬಡಿಕೆಯಲ್ಲಿ ದೇವಕುಮಾರನನ್ನುವಂಥ ಈ ಬಿರುದು ನಜರೇತಿನ ಯೇಸುವಿಗೆ ಸೂಚನೆಯಾಗಿದೆ ಮತ್ತು ಆತನನ್ನು ಮೆಸ್ಸಿಯನು ಅಥವಾ ಕ್ರಿಸ್ತನು ಎಂಬುದಾಗಿ ಪರಿಗಣಿಸಲಾಗಿದೆ. ಈ ಬಿರುದು ಯೇಸುವಿನ ದೈವಿಕತೆ ಮತ್ತು ಆತನ ವಾಗ್ದಾನದ ಮೆಸ್ಸಿಯನೆನ್ನುವಂತಹ ಪಾತ್ರವನ್ನು ಎತ್ತಿ ಹಿಡಿಯುವಂತದ್ದಾಗಿದೆ. ಯೇಸು ದೇವಕುಮಾರನನ್ನುವಾಗ ಅನೇಕರನ್ನು ಕೊಳ್ಳುವಂತೆ ಭೂ ಸಂಬಂಧದ ತಂದೆ ಮತ್ತು ಮಗನ ಸಂಬಂಧವಲ್ಲ. ಯೇಸು ದೇವಕುಮಾರನನ್ನುವಾಗ ದೇವರು ಮನುಷ್ಯ ರೂಪದಲ್ಲಿ ಪ್ರಕಟಗೊಂಡನು. ದೇವರು ಮರಿಯಳೊಂದಿಗೆ ಯಾವುದೇ ಶಾರೀರಿಕ ಸಂಬಂಧವನ್ನು ಹೊಂದಿರಲಿಲ್ಲ. ಆಕೆ ಪವಿತ್ರಾತ್ಮನಿಂದಲೇ ಗರ್ಭವತಿಯಾದಳು. ಲೂಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂವತ್ತೈದನೇ ವಚನದಲ್ಲಿ ದೇವದೂತನು ಮರಿಯಳಿಗೆ ಹೇಳಿದನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಪ್ರಿಯ ಸ್ನೇಹಿತರೆ, ದೇವರು ಯೇಸುವಿನಲ್ಲಿ ಮನುಷ್ಯಕುಮಾರನಾದನು. ಆತನು ಮನುಷ್ಯಕುಮಾರನಾದಂಥ ಉದ್ದೇಶ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸುವುದಕ್ಕಾಗಿ. ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರು ಹದಿನೇಳು ವಚನ ಹೀಗೆ ಹೇಳುತ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆ ಆಗಬೇಕೆಂದು ಆತನನ್ನು ಕಳಿಸಿಕೊಟ್ಟನ ಹೊರತು ತೀರ್ಪು ಮಾಡೋದಕ್ಕಾಗಿ ಕಳಿಸಲಿಲ್ಲ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನೆ, ನಿನ್ನನ್ನು ವಂದಿಸುತ್ತೇವೆ. ನಮ್ಮ ಹಾಗೆ ನೀ ಮನುಷ್ಯನಾದದಕ್ಕಾಗಿ, ಈ ಲೋಕಕ್ಕೆ ಬಂದಂಥ ನಿನ್ನ ಮಗನಾಗಿರುವಂಥ ಯೇಸು ಕ್ರಿಸ್ತನಿಗಾಗಿ ನಿನ್ನನ್ನು ವಂದಿಸುತ್ತೇವೆ. ಆತನಲ್ಲಿ ನಮಗೆ ಪಾಪ ಕ್ಷಮಾಪಣೆ ಇದೆ. ಆತನಲ್ಲಿ ನಂಬುವಾಗ ನಾವು ನಾಶವಾಗುವುದಿಲ್ಲ, ಆದರೆ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ಈ ಪ್ರಾರ್ಥನೆಯನ್ನು ನಮ್ಮ ಕರ್ತನು ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ಅಮೂಲ್ಯವಾದ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ. ಆಮೇನ್.